ಇತ್ತೀಚೆಗೆ ವಿರಾಜಪೇಟೆಯಲ್ಲಿ ವಿದ್ಯುತ್ ಸಂಪರ್ಕ ಸೂಕ್ತವಾಗಿ ಪೂರೈಕೆಯಾಗದೇ ಇರುವುದರಿಂದ ಸಮಸ್ಯೆಗಳು ಉಂಟಾಗ್ತಾ ಇರುವ ಹಿನ್ನೆಲೆ ಪರಿಹಾರವನ್ನು ಕೋರಿ ಸಮರ್ಪಕ ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ವಿರಾಜಪೇಟೆ ವರ್ತಕರ ಸಂಘದ ವತಿಯಿಂದ ಚೆಸ್ಕಾಂಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಕಾರ್ಮಿಕರ ಪರವಾಗಿ ಮತ್ತು ವರ್ತಕರ ಪರವಾಗಿ ನಾವು ಬಂದಿದ್ದೀವಿ. ಆದರೆ ನಾಳೆಯಿಂದ ಇದು ಸಮಸ್ಯೆ ಉದ್ಭವ ಆಗಬಾರ್ದು. ಅಕಸ್ಮಾತ್ ನಿಮ್ಮಲ್ಲಿ ಏನಾದರೂ ವಿದ್ಯುತ್ ಶಕ್ತಿ ಅಡಚಣೆ ಇದ್ದರೆ ದಯವಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅದನ್ನು ಟೈಪ್ ಮಾಡಿ ಒಂದು ಹಾಕಿ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಸ್ವಲ್ಪ ಅಡಚಣೆ ಇದೆ, ದಯವಿಟ್ಟು ಸಹಕರಿಸಬೇಕು ಅಂತ. ಅಲ್ಲಿ ಬದಲಿ ವ್ಯವಸ್ಥೆಗಳೇನಾದರೂ ಮಾಡ್ಕೋಬೋದು. ಜನರೇಟರ್ ತಂದಾದರೂ ಕೆಲಸ ಮಾಡ್ಕೊತಾರೆ ಪಾಪದವರು, ಕಷ್ಟ ಇದೆ. ಅದಕ್ಕೆ ಅವ್ರನ್ನ
ಆಯ್ತು.
ಸಡನ್ ಆದಾಗ ಯಾವುದಕ್ಕೂ ಅರೇಂಜ್ಮೆಂಟ್ಸ್ ಇರಲ್ಲ. ಈಗ ನಿಮ್ಮ ಮಾಹಿತಿ, ನನ್ನ ಇವತ್ತದು ಮಾಹಿತಿನೇ ಇಲ್ಲ ನಮಗೆ, ಯಾರಿಗೂ ಮಾಹಿತಿ ಇಲ್ಲ.
ಹಾಂ
ಅಲ್ಲ, ಇವತ್ತು ಏನಂತಂದರೆ ಅಗೇನ್ ಏನಾಯಿತು ಅಂತಂದರೆ ಅಲ್ಲಿ ಬಿ ಶೆಟ್ಟಿಗೇರಿ ಫೀಡರ್ಸು ಫುಲ್ ಒಂದು ಐದಾರು ಸ್ಪ್ಯಾನ್ ವೈರ್ ಕಟ್ಟಾಗ್ಬಿಡ್ತು ಹಾಗೇನೆ.
ಸಡನ್ ಆಗಿ ಈಗ ಇವತ್ತು ಅರ್ಧ ಹೋಟ್ಲೇ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ
ಯಾಕೆಂದರೆ ಹಳೆ ವೈರು ಓವರ್ಲೋಡ್ ಆಗಿದೆ, ಎರಡನೇದು ಇದಾಗಿದೆ, ಅದರಿಂದ ಇದಾಗಿದೆ ಸಡನ್ನಾಗಿ
ಹಾಂ ಈಗ ನಾಳೆಯಿಂದ ನೀವು ಹೇಳಿದ್ದೀರಾ, ನಾಳೆಯಿಂದ ಎಂಬತ್ತು ಪರ್ಸೆಂಟ್ ನಿಮಗೆ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದೀರಾ.
ಏಯ್ಟಿ ಪರ್ಸೆಂಟ್ ಆಗೋಲ್ಲ ಸರ್, ಆಗಲ್ಲ ಆಗಲ್ಲ.
ಖಂಡಿತವಾಗ್ಲೂ ನೀವು ನಿಮ್ಮ ಇದಕ್ಕೆ ನಾವು
ಇನ್ನೂ ಒಂದು ತರ್ಟಿ ಪರ್ಸೆಂಟ್ work ಇದೆ ಸರ್,
Thanks
ಹಾಂ
ಇನ್ನೊಂದು ತರ್ಟಿ ಪರ್ಸೆಂಟ್ ವರ್ಕ್ ಇದೆ. ಅದು ನೆಕ್ಸ್ಟ್ ವೀಕಿಂದ ಯಾವುದಾದ್ರು ಒಂದೊಂದು ಟೈಮ್ ಆಯಿತು.
ದಿನ ಮುಂಚೆ.
ಮತ್ತು ಇವಾಗ ಫೀಡರ್ ವೈಸ್ ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡೋಣ ಅಂತಿದ್ವಿ ಕನ್ಸ್ಯೂಮರ್ ಜೊತೆ.
ಆಯ್ತು,
ಹಾಗೆ ಯಾರಿಗಾದ್ರೂ ಒಂದು ಅದರಲ್ಲಿ ಒಂದು ಐದಾರು ಮೆಂಬರ್ಸು ಇದ್ದರೆ ಅವರಿಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ನಿಮ್ಮ ಇಲ್ಲ ಇಲ್ಲ
ಬಿಡಿ, ತಿಳ್ಕೊಬೇಡಿ, ಅನ್ಯತಾ ಭಾವಿಸ್ಬೇಡಿ. ಇದೇ ರೀತಿ ಏನಾದರೂ ಮುಂದುವರೆದಲ್ಲಿ ನಾವು ಇಡೀ ವರ್ತಕರ ಸಂಘ ಎಲ್ಲ ಮುಚ್ಚಿ ನಾವು ಇಲ್ಲಿ ಬಂದು ದೊಡ್ಡ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಹಂಗೆ ವರ್ತಕರೆಲ್ಲ ಸೇರಿ ನಮಗೆ ದೂರವಾಣಿ ಕರೆ ಮಾಡ್ತಾ ಇದ್ದಾರೆ, ತುಂಬಾ ಕಷ್ಟ ಆಗ್ತಾ ಇದೆ, ಏನು ಈ ತರ ಮಾಡ್ತಾ ಇದೆ, ಯಾರಿಗೂ ಮಾಹಿತಿ ಇಲ್ಲದೆ ಕರೆಂಟ್ ತೆಗಿತಿದ್ದಾರೆ ಅಂತ ಹೇಳಿ ದಯವಿಟ್ಟು ಇದಕ್ಕೆ ದಾರಿ ಮಾಡ್ಕೊಡ್ಬೇಡಿ ಅಂತ ತಮ್ಮನ್ನೆಲ್ಲ ಕೇಳ್ಕೊಳ್ತೀವಿ.
ಇಲ್ಲ ಇಲ್ಲ ಇಲ್ಲ.
ವಿರಾಜಪೇಟೆಯ ವರ್ತಕರ ಸಂಘದ ಅಧ್ಯಕ್ಷ ಪಿ ಎ ಮಂಜುನಾಥ್ ಮಾತನಾಡಿ, ಇತ್ತೀಚೆಗೆ ವಿರಾಜಪೇಟೆಯಲ್ಲಿ ವಿದ್ಯುತ್ ಸಂಪರ್ಕ ಸೂಕ್ತವಾಗಿ ಪೂರೈಕೆ ಆಗ್ತಾ ಇಲ್ಲ. ಇದರಿಂದಾಗಿ ಪ್ರತಿಯೊಬ್ಬರೂ ಕೂಡ ನಾನಾ ರೀತಿಯಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಮನೆಯಲ್ಲಿ ಇರತಕ್ಕಂತಹ ಯಾವುದೇ ವಿದ್ಯುತ್ ಚಾಲಿತ ಯಂತ್ರಗಳನ್ನು ಕೂಡ ಉಪಯೋಗಿಸಲು ಸಾಧ್ಯವಾಗ್ತಾ ಇಲ್ಲ. ಇದರಿಂದಾಗಿ ಕುಡಿಯೋ ನೀರಿನಿಂದ ಪ್ರಾರಂಭಿಸಿ ಪ್ರತಿಯೊಂದಕ್ಕೂ ತುಂಬ ತೊಂದರೆ ಉಂಟಾಗ್ತಾ ಇರುವುದೇ ಅಲ್ಲದೆ ಶಾಲಾ ಕಾಲೇಜು ಮಕ್ಕಳು, ವರ್ತಕರು, ವಯೋವೃದ್ಧರು, ಹೆಚ್ಚಿನ ಮಟ್ಟದ ವರ್ತಕರು, ವೆಲ್ಡಿಂಗ್, ಲೇತ್, ಸರ್ವಿಸ್ ಸೆಂಟರ್ ಎಂಟರ್ಪ್ರೈಸಸ್ಗಳು, ಮಾಂಸದ ಅಂಗಡಿಗಳು ಹಾಗೂ ಇತರೆ ಮಳಿಗೆಯಲ್ಲಿ ಕೆಲಸವನ್ನು ನಿರ್ವಹಿಸಲು ಸಾಧ್ಯವಾಗದೆ ಆರ್ಥಿಕವಾಗಿ ಹಿನ್ನಡೆಯಲ್ಲಿದ್ದಾರೆ. ಇದರಿಂದಾಗಿ ಎಲ್ಲರೂ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಆದಷ್ಟು ಬೇಗ ವಿರಾಜಪೇಟೆಯಲ್ಲಿ ಸೂಕ್ತ ರೀತಿಯಲ್ಲಿ ವಿದ್ಯುತ್ ಪೂರೈಕೆ ಮಾಡಿಕೊಡಬೇಕು. ಇದಕ್ಕೆ ಸ್ಪಂದಿಸದೇ ಇದ್ದಲ್ಲಿ ಸಾರ್ವಜನಿಕರು ಹಾಗೂ ಎಲ್ಲ ವರ್ತಕರು ಸೇರಿ ಬೃಹತ್ ಪ್ರತಿಭಟನೆಯಿಂದ ಚೆಸ್ಕಾಂ ಕಚೇರಿ ಮುಂದೆ ಮಾಡಲಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ನಿರ್ದೇಶಕರು ಸುರೇಶ್ ಅವರು, ತಣೀಪ್ ಅವರು ಅಂತೇಳಿ, ರಾಜೇಶ್ ಸೇಠ್ ಅವರು. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಈಗ ನಿಮ್ದು sixty C V six K V ಬರ್ತಾ ಇದೆ, ಆ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಅವಾಗ ನೀವೇನ್ ಮಾಡ್ತೀರಾ, ತಿಂಗಳಲ್ಲಿ ಒಂದು ಎರಡು ದಿವಸ ಮೂರು ದಿವಸ ಮಾಧ್ಯಮಕ್ಕೆ ಬಿಡುಗಡೆ ಮಾಡ್ತೀರಾ, ಈ ಥರ ಕೆಲಸ ಇದೆ ಅಂತ. ಅದನ್ನ ಬಿಟ್ಟು ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಕರೆಂಟ್ ತೆಗೆದ್ಬಿಡ್ತೀರಾ, ಇಲ್ಲ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ. ಅದು ಇದು ಮಾಹಿತಿ ಇರೋದಿಲ್ಲ. ಅದರಿಂದ ಏನಾಗ್ತಾ ಇದೆ, ದಿನಂಪ್ರತಿ ವಿರಾಜಪೇಟೆಯಲ್ಲಿ ಇರ್ತಕ್ಕಂಥ ವರ್ತಕರಿಗೆ ಬಹಳ ಕಷ್ಟ ಆಗ್ತಾ ಇದೆ. ಈಗ ಒಂದು ವರ್ತಕರು ಅಂದ್ರೆ ಏನು, ವೆಲ್ಡಿಂಗ್ ಕೆಲಸ ಮಾಡೋರು ಇರ್ಬೋದು ಅಥವಾ ಲೇತ್ ಕೆಲಸ ಮಾಡೋರು ಇರ್ಬೋದು, ಎಲ್ಲರೂ ಜೆರಾಕ್ಸ್ ಮಿಷಿನ್ ಇಟ್ಟವರು ಇರ್ಬೋದು ಅಥವಾ ಮಾಂಸದ ಅಂಗಡಿ ಇಟ್ಟವರು ಇರ್ಬೋದು, ಇವರೆಲ್ಲ ನಿರಂತರವಾಗಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ.
ಅದೇನಾಗ್ತಿದೆ ಅಂದರೆ ಸರ್, ಕಂಪ್ಲೀಟ್ ಅದೇನು ಈಗ ಒಂದೇ ಕಂಬದಲ್ಲಿ ಮೂರು ನಾಲ್ಕು ಫೀಲ್ಡ್ ಹೋಗಿರುತ್ತೆ.
ಅಂದ್ರೆ ಯಾವುದೇ ಇನ್ಫಾರ್ಮೇಶನ್ ಇಲ್ಲ, ಮೇನ್ ಮಾಹಿತಿ ಇಲ್ಲ. ಮೊನ್ನೆನೂ ಅಷ್ಟೇ, ನಿನ್ನೆ ನೀವು ಬಟ್
ಯಾವುದೋ ಒಂದು ಫೀಲ್ಡ್ನ ಆಫ್ ಮಾಡ್ಕೋತೀವಿ ಅಂದರೆ ಕಂಪ್ಲೀಟ್ ನಾವು ಮೆಸೇಜ್ ಕೊಟ್ಟಿನೇ ಮಾಡೋದು. ಈಗ ಸಣ್ಣ ಪುಟ್ಟ ಕೆಲಸ ಇದೆ.
ಇನ್ಫಾರ್ಮೇಶನ್ ಇದ್ರೆ ಅವ್ರೇನ್ ಮಾಡ್ತಾರೆ, ಇವತ್ತಿಗಿರೋದು ನಿನ್ನೆ ರೆಡಿ ಮಾಡ್ಕೋತಾರೆ. ಮಾಹಿತಿನೇ ಇಲ್ಲ, ರಾತ್ರಿ ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ನೀವು ಮಾಹಿತಿ ಕೊಟ್ಟರೆ ಏನ್ ಮಾಡ್ತಾರೆ ಪಾಪ?
ಇಲ್ಲ ಇಲ್ಲ, ಪ್ರತಿಯೊಂದನ್ನು ಕೊಡ್ತೇನೆ ನಾವು.
ಎರಡನೇ ದಿನ ಎರಡನೇ ದಿನ ಅವರು ಅಂಗಡಿ ಕ್ಲೋಸ್ ಮಾಡ್ಬಿಡ್ತಾರೆ. ಈಗ ಇವ್ರು ಹೇಳ್ದಂಗೆ ವೆಲ್ಡಿಂಗ್ ಕೆಲಸ ಆಗಲಿ ಬೇರೆ ಆಗಲಿ, ಈಗ ನಾವೆಲ್ಲ ವರ್ತಕರೇ.
ಎಲ್ಲ ಎಲ್ಲ ಅಂಗಡಿಗಳಲ್ಲೂ ಫ್ರಿಡ್ಜ್ ಇರ್ತದೆ, ಐಸ್ ಕ್ರೀಮ್ ಇರ್ತದೆ, ಮ್ಯಾಗ ಮೆಲ್ಟ್ ಆಗ್ಬಿಡ್ತದೆ.
ಹಾ, ಈಗ ಇವರೆಲ್ಲ ಎಲ್ಲ ನಾವು ವರ್ತಕರೇ ಆಯ್ತಾ. ಇವ್ರಿಗೆ ಮಾರ್ಜಿನ್ ಫ್ರೀ ಇಟ್ಕೊಂಡಿದ್ದಾರೆ, ಬಟ್ಟೆ ಅಂಗಡಿ ಏನೋ ಒಂದು ಅರೇಂಜ್ಮೆಂಟ್. ಈಗ ಇವತ್ತು ನೀವು ಮಾಹಿತಿ ಕೊಟ್ಟಾಗ ಬೇಗ ನಾವೇನು ಯು ಪಿ ಎಸ್ ಎಲ್ಲ ಏನೋ ವ್ಯವಸ್ಥೆಗಳು ಮಾಡ್ಕೋತೀವಿ. ಆ ಮಾಹಿತಿ ಇಲ್ಲದಕ್ಕೆ ತುಂಬಾನೇ ತೊಂದರೆ ಆಗಿದೆ. ಅದಕ್ಕೆ ನಮಗೆ ಎಲ್ಲರಿಗೂ ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀವಿ.
ಮತ್ತೆ ನಿನ್ನೆನೂ ತೆಲುಗು ಬೀದಿ ವಿರಾಜಪೇಟೆ ವ್ಯಾಪ್ತಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕರೆಂಟ್ ತೆಗೆದ್ರಿ. ಅದು ಆರು ಗಂಟೆವರೆಗೂ ಅಂತ ಹೇಳಿದ್ರಿ, ಏಳುವರೆ ಗಂಟೆ ಕರೆಂಟ್ ಕೊಟ್ರಿ.
ಅದು ಅದೇ ಸರ್
ಹ್ಮ್
ಅಲ್ಲ, ನೀವು ನಿಮ್ಮ ಸಮರ್ಥನೆಯನ್ನ ಮಾಡ್ಕೊಳ್ತೀರಾ.
ಮೇನ್ ಅಂದ್ರೆ ಹಾಂ
ಅದಾಗಿ ಇವತ್ತು ಬೆಳಿಗ್ಗೆ ಏನಾಗಿದೆ ನೀವು ನಂಬೋದಿಲ್ಲ, ವಿರಾ ಇದು ಕೊಡೋ ನಮ್ಮ ಕಾವೇರಿ ಕಲ್ಯಾಣ ಮಂಟಪ ಸುತ್ತಮುತ್ತ ವಿರಾಜಪೇಟೆ ಎಲ್ಲೂ ಕೂಡ ತಿರ್ಗಾ ಕರೆಂಟ್ ಇಲ್ಲ ಮಧ್ಯಾಹ್ನದವರೆಗೆ.
ಹ್ಞೂ ಹ್ಞೂ
ಏನ್ ಸಮಸ್ಯೆ ಅಂತೇಳಿ ಅಟ್ಲೀಸ್ಟ್ ನೀವು ಸಾಮಾಜಿಕ ಜಾಲತಾಣದಲ್ಲೂ ಒಂದು ಪತ್ರಿಕೆ ಹೆಡ್ಲೈನ್ಸ್ ಎಲ್ಲ ಬಿಡುಗಡೆ ಮಾಡಬೇಕು. ನೋಡಿ, ಈ ತರ ಸಮಸ್ಯೆ ಆಗಿದೆ ನಮಗೆ, ಇದರಿಂದ ಈ ಸಮಯದಿಂದ ಈ ಸಮಯದವರೆಗೆ ನಮಗೆ ವಿದ್ಯುತ್ ಶಕ್ತಿ ಕೊಡಕ್ ಬರೋದಿಲ್ಲ ಅಂತೇಳಿ ನೀವು ಒಂದು ಮಾಹಿತಿ ಆದ್ರೂ ಕೊಡ್ಬೇಕಲ್ವಾ?
ಹ್ಞೂ ಹ್ಞೂ ಅದು ನಮ್ಮ ಗ್ರೂಪಲ್ಲಿ ಶೇರ್ ಮಾಡಿರ್ತಾರೆ. ಬೇಕಾದ್ರೆ ನಾನು ನನ್ನ ವಾಟ್ಸಪ್ಪಲ್ಲಿ ತೋರಿಸ್ತೀನಿ ಏನಾಗಿತ್ತು ಅಂತ ನಾ ರಾತ್ರಿ.
ಯಾಕೆಂದ್ರೆ ಕೆಲಸದವರೆಲ್ಲ ಬಂದಿರ್ತಾರೆ ಮೇಡಮ್, ಎಲ್ಲ ಬಂದ್ಕೊಂಡೆಲ್ಲ ಕೂರ್ಸ್ಕೊಂಡಿರ್ತಾರೆ, ಪ್ರಯೋಜನ ಇಲ್ಲ.
ಅಲ್ಲ, ನಿಮ್ಮ ಗ್ರೂಪಲ್ಲಿ ಮಾಡಿ ಪ್ರಯೋಜನ ಇಲ್ಲ, ನಮಗೆ ತಾನೇ ಪಬ್ಲಿಕ್ಕಿಗೆ ತಾನೇ
ಜನಸಾಮಾನ್ಯರಿಗೂ
ಬಟ್ ಈ ಥರ ಒಂದು ಪಬ್ಲಿಕ್ ಗ್ರೂಪ್ ಅಂತ ಇದ್ರೆ
ಪ್ರಾಬ್ಲಮ್.
ತುಂಬಾ ಇದಾಗುತ್ತೆ.
ಒಳ್ಳೇದಾಗುತ್ತೆ.
ಯಾಕಂದ್ರೆ
ಪಬ್ಲಿಕ್ ಬೇಜಾನ್ ಗ್ರೂಪ್ ಇದೆ ಮೇಡಮ್, ನಿಮ್ಮವರು ಇರೋ ಗ್ರೂಪ್ಗಳಿದೆ, ನಿಮ್ಮಲ್ಲಿರೋ ಸ್ಟಾಫ್ಗಳಿರುವಂಥ ಗ್ರೂಪ್ಗಳಿದೆ, ನಮ್ಮ ವರ್ತಕ ಸಂಘದಲ್ಲಿ ನಿಮ್ಮವರು ಇದ್ದಾರೆ.
ಹಾಂ.
ಬಟ್
ಅವರು ಬಂದಿರೋರು ಈಗ ಹೊಸದೇ, ಮುಂಚೆ ಇದ್ದರು.
ಮತ್ತೆ ಈಗ ನೀವು ಮಾಡ್ತಿರೋ ಕೆಲಸ ಎಷ್ಟು ಇವ್ರು ಕೆಲಸ ಮಾಡ್ತಿದಾರೋ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ವೇಗ ಪಡ್ಕೊಳ್ಳುವಂತ ಕೆಲಸನ ಮಾಡ್ಬೇಕು ಮೇಡಮ್.
ಅವರು ಹೇಳ್ತೀನಿ. ಹಾಂ ಹಾಂ
ನಾನು ಹೇಳೋದು, ಇಬ್ರು ಕೆಲಸ ನೀವು ಎರಡು ವರ್ಷ ಮಾಡ್ಬೋದು, ನಾಲ್ಕು ಜನ ಇದ್ರೆ ನೀವು ಇಪ್ಪತ್ತು ವರ್ಷ ಕೆಲಸ ಮಾಡ್ಬೋದು.
ಹ್ಞೂ ಬೇಗ ಆಗುತ್ತೆ. ಹಾಂ ಹಾಂ
ಅದೇ ನೀವು ಐವತ್ತು ಜನ ನೂರು ಜನ ಕೆಲಸವನ್ನು ಕರ್ಕೊಂಡು ಮಾಡೋದು ಇಮಿಡಿಯೇಟ್ ಆಗಿ ಕೆಲಸ ಆಗುತ್ತೆ. ಅದು ಎಲ್ಲೋ ನನಗೆ ಅನಿಸ್ತಾ ಇದೆ ಇದು ತಪ್ಪು ದಾರಿಗೆ ಹೋಗ್ತಾ ಇದೆ ಅಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ನಾವು ಏನು ಮಾಡಿದ್ವಿ ಅಂದರೆ ಇದೊಂದು ಪ್ರಾಜೆಕ್ಟ್ ಇತ್ತು.
ಈಗ ನೀವು ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಎಷ್ಟು ಕೋಟಿದ ಅನುದಾನ ಬಂದಿದೆ, ನೀವು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ಜನನ ಕೆಲಸಕ್ಕೆ ಕರ್ಕೊಂಡು ಕೆಲಸ ಮಾಡ್ತಿದ್ದೀರಾ ಅಂತ ಮಾಹಿತಿ ಇಲ್ಲ.
ಹ್ಞೂ
ಆದ್ರೆ ನನ್ನ ನನಗೆ ಅನಿಸ್ತಾ ಇದೆ ಎಲ್ಲೋ ವೇಗಕ್ಕೆ ಕಡಿವಾಣ ಆಗ್ತಾ ಇದೆ.
ಹಾಂ
ಯಾಕಂತ ಹೇಳಿದ್ರೆ ನೀವು ಕಮ್ಮಿ ಕೂಲಿ ಕಾರ್ಮಿಕರನ್ನ ಕರ್ಕೊಂಡು ಕೆಲಸ ಮಾಡ್ತಿದ್ದೀರಾ ಅಂತ.
ಇಲ್ಲ ಇಲ್ಲ ಇಲ್ಲ, ಈ ಈ- ನಾನು ಒಂದು ಹೇಳ್ತೀನಿ ಏನಂದರೆ, ಇದು ಫಾರ್ಟಿ ಒನ್ ಕ್ರೋರ್ಸ್ ಸ್ಯಾಂಕ್ಷನ್ ಆಗಿದೆ ವಿರಾಜಪೇಟೆಗೆ. ಏನು ಮಾಡಿದ್ರು ಅಂದರೆ, ಸ್ಟಾರ್ಟಿಂಗಲ್ಲಿ ವಿಲೇಜಸ್ ಎಲ್ಲ ಮುಗಿಸ್ಕೊಂಬಂದ್ವಿ. ಆವಾಗ ಆವಾಗ ನಿಮಗೆ ಕರೆಂಟ್ ತೆಗಿತಾ ಇರಲಿಲ್ಲ ನಾವು. ಇವಾಗ ಟೌನಿಗೆ ಬಂದಿರೋದು ಕೆಲಸ. ಸೊ ಹಾಗಾಗಿ ರೆಗ್ಯುಲರ್ಗೆ ಇಂಟ್ರಪ್ಷನ್ ಆಗ್ತಿದೆ, ಒಪ್ಕೊತೀನಿ. ಬಟ್ ಇದು ಇನ್ನು ಸ್ವಲ್ಪನೇ ಇರೋದು, ವರ್ಕ್ ಮುಗೀತು.
ದಯವಿಟ್ಟು ಇನ್ನು ಮುಂದೆ ಮೇಡಮ್, ನಾಳೆಯಿಂದ ನಾಳೆಯಿಂದ ಇಲ್ಲ, ನಾವು ನಿನ್ನೆ ಮೊನ್ನೆದಕ್ಕೆ
ಇದು ಕಂಟಿನ್ಯೂ ಎರಡು ದಿನ ಅಲ್ಲ ಅನ್ನಲ್ಲ.
ನವೆಂಬರ್ ಎಂಡಿಗೆ ಕೆಲಸ ಮುಗಿಯುತ್ತೆ.
ಬಂದಿದ್ದಲ್ಲ.
ಸಹಾಯಕ ಕಾರ್ಯಪಾಲಕ ಅಭಿಯಂತರ ಸುರೇಶ್ ಅವರ ಪರವಾಗಿ ಮನವಿ ಸ್ವೀಕರಿಸಿ ಮನವಿಗೆ ಸ್ಪಂದಿಸಿ ಮಾತನಾಡಿದ ತಾಂತ್ರಿಕ ವಿಭಾಗದ ಸಹಾಯಕ ಇಂಜಿನಿಯರ್ ಸುನೀತಾ ಹಾಗೂ ಸಹಾಯಕ ಇಂಜಿನಿಯರ್ ಸೋಮಶೇಖರ್ ಅಧಿಕಾರಿಗಳು ಶೀಘ್ರವೇ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದರು. ಈ ಸಂದರ್ಭ ವರ್ತಕರ ಸಂಘದ ಖಜಾಂಚಿ ಆರ್ ಸುರೇಶ್ ಹಾಗೂ ನಿರ್ದೇಶಕರಾದ ರಾಜೇಶ್ ಆರ್ ಶೇಟ್, ಮೊಹಮ್ಮದ್ ಹನೀಫ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.